ಹೇಳ್ರಿ.
ಇವತ್ತು ನಾವು ಹೊಗೆ ಊರಿನಲ್ಲಿ ರಾತ್ರಿ 10 ಗಂಟೆಗೆ ಬೇರೆ ಊರಿಂದ ಒಂದು 30 ಜನ ಹುಡುಗರು ಬಂದು ಒಂದು ಸುಮಾರು 4 ಮನೆ ಮತ್ತು ಒಂದು ನಾಲ್ಕೈದು ಬೈಕ್ಗಳು ಎಲ್ಲ ಒಡೆದು ಇದು ಲುಕ್ಸಾನ್ ಮಾಡಿದ್ದಾರೆ. ಇನೋವಾ ಗಾಡಿ, ಆಮ್ಯಾಗೆ ಒಂದು 2 ವೀಲರ್ 2, ಆ ಬಳಿಕ ಮನೆ ಒಂದು 4 ಒಡೆದು ಲುಕ್ಸಾನ್ ಇದು ಮಾಡಿದ್ದಾರೆ. ಆ ಹುಡುಗರು ಇಲ್ಲಾಂದ್ರೆ ಒಂದು 30 ಜನ ಹುಡುಗರಿದ್ರು. ಅದರಲ್ಲಿ ಅವ್ರ ಕೈನಲ್ಲಿ ತಲವಾರು, ಆ ಬಳಿಕ ಬಂದೂಕು ಇತ್ತು. ಆ ಬಳಿಕ ಅವರು ಕಲ್ಲು ಹೊಡೆಯತ್ತಿರಂತ ಯಾರೂ ಊರಾನವರು ಅಂಜಿ ಯಾರು ಹೊರಗೆ ಬರಲಿಲ್ಲ. ಅವರ ಎಲ್ಲ ಮನೆಗಳು ಇದು ಮಾಡಿ ಲಾಸ್ ಮಾಡಿದ್ದಾರೆ. ಪದೇ ಪದೇ ಈ ರೀತಿ ನಾವ್ಗಿನಲ್ಲಿ ಆಗ್ತಾಯಿದೆ. ಇದಕ್ಕೆ ಏನಾದರೂ ಸೊಲ್ಯೂಷನ್ ಹುಡುಕಿ ಯಾರು ಅದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾವು ಪೊಲೀಸರಿಗೆ ವಿನಂತಿ ಮಾಡ್ತೀವಿ. ಮತ್ತು ಎಷ್ಟು ಜನ ಇರಲಿ ಅವರು ಇಮಿಡಿಯೇಟ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಏನಿದ್ದಿದ್ದು ಮುಂದಿನ ಕ್ರಮವನ್ನು ಅವರು ಪೊಲೀಸರು ತಗೋಬೇಕು. ಇದೇ ರೀತಿ ಆದರೆ ನಾವು ಇದ್ರ ಮುಂದೆ ಏನು ಗಪ್ಪಿರಲ್ಲ ನಾವು ಊರು ಜನ.
ಅಲ್ಲಿ ಈಗ ಅವ್ರು ಮಾರುತಿ ಗ್ರಾಮ ಪಂಚಾಯತ್ ಮೆಂಬರ್ ಅದಾರ, ಮಾಜಿನ ಅಲ್ಲೇನು?
ಹಾಂ, ಮಾಜಿ
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक नाम.
ಗ್ರಾಮ ಪಂಚಾಯತಿ ಮೆಂಬರ್ ಮಾರುತಿ ಕೃಷ್ಣ ಹೊರಕಾಡ್ಲಿ
ಮತ್ತೆ
ಅವ್ರು, ಆ ಬಳಿಕ ಇವರು ಶಂಕರ್ ಅರ್ಜುನ್ ಸುತಾರ್ ಅಂತ ಅವರು ಮಾಜಿ ಗ್ರಾಮ ಪಂಚಾಯತಿ ಮೆಂಬರು.
ಮತ್ತೆ ಯಾರು ಮನೆ ಆಗ್ಯಾವ್ರಿ?
ಆ ಬಳಿಕ ಇವರು ಬಾಳಪ್ಪ ಕಲ್ಲಪ್ಪ ಚಿಗರೆ ಅವರು ಗ್ರಾಮ ಪಂಚಾಯತಿ ಮೆಂಬರ್ ಇವಾಗ ಅವ್ರದ್ದು ಮನೆ ಮತ್ತು ಗಾಡಿ ಇದು ಮಾಡಿದ್ದಾರೆ. ಮತ್ತೊಬ್ಬರು ಪ್ರೊಫೆಸರ್ ಇದ್ದಾರೆ, ಅವರು ಮಾರಾಟ ಮಾಡಿದ್ರಲ್ಲಿ ಅವ್ರ ಮನೆಯಲ್ಲಿ ಕೂಡ ಕಲ್ಲು ಹೊಡೆದಾರೆ. ಆ ಬಳಿಕ ನಮ್ಮ ಮನೆಯಲ್ಲಿ ಕೂಡ ಕಲ್ಲು ಹೊಡೆದಾರೆ ಸಂಜೆ ಉಂಬೋಡಿ ಅಂತ. ಆ ಬಳಿಕ ರಮೇಶ್ ಸುರುತ್ಕರ್ ಅಂತ ಇವರು ಎಲ್ಲರದು ಮನೆಯಲ್ಲಿ ಕಲ್ಲು ಹೊಡೆದಾರೆ. ಅದು ಏನು ಕಾರಣ ಅಂತ ನಮಗೂ ಏನು ಗೊತ್ತಿಲ್ಲ. ಇದ್ರ ಮುಂದೇನಿದೆ ಅವರು ಪೊಲೀಸರು ಕ್ರಮ ತಗೊಂಡು
ಅಲ್ಲ, ಇಷ್ಟು ಊರೊಳಗೆ ಬಂದು ಇಷ್ಟು ರಾಜಾರೋಷವಾಗಿ ಗಲಾಟೆ ಮಾಡ್ತಾರಂತಂದ್ರೆ ಎಷ್ಟು ಡೇರಿಂಗ್.
ರಾಜಾರೋಷವಾಗಿ ಗಲಾಟೆ ಮಾಡ್ತಾರೆ ಅಂದರೆ ಇದರಲ್ಲಿ ನಾವೇ ಊರು ಹುಡುಗರದು ಕೆಲವರದ್ದು ಇದರಲ್ಲಿ ಸಪೋರ್ಟ್ ಇದೆ. ಆದ್ದರಿಂದನೇ ಈ ರೀತಿ ಪದೇ ಪದೇ ಆಗ್ತಾಯಿದೆ. ಇವಾಗ ಇದು ಆಗೋದು 4ನೇ ಸಲ. ಇದು ಒಂದು 2-3 ವರ್ಷದಲ್ಲಿ ಆಗೋದು ಇದು 4ನೇ ಸಲ. ಇದ್ರ ಮುಂದೆ ಹಿಂಗಾದರೆ ನಾವು ಹೆಂಗೆ ಗಪ್ಪಿರಲ್ಲ, ಇದಕ್ಕೆ ಪೊಲೀಸರು ಕ್ರಮ ತಗೋಬೇಕು.
ಈಗ ನಿಮ್ಮ ಲೀಡರ್ಗಳ ಜೊತೆ ಏನಾದ್ರು ಮಾತಾಡಿದ್ರ ನೀವು?
ಏನು
ಹಾಂ, ಲೀಡರ್ಗಳ ಜೊತೆ ಊರಾಗಿಂದ ಮಾತಾಡಿ ಇದು ಮಾಡಿದ್ದು ಎಲ್ಲ ನೋಡೋಣ ನೋಡೋಣ ಅಂತ ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ ಯಾರು ಎಲ್ಲ PDO ಇವರು ಎಲ್ಲರಿಗೂ ಇದು ಮಾಡಿದಿತ್ತು. ಅವ್ರೇನು ಮುಂದೆ ಕ್ರಮ ತಗೋರಿಲ್ಲ, ಇದಕ್ಕೆ ನೋಡಬೇಕಾಗಿತ್ತು.
ಇವತ್ತು ಬರೀ ಗ್ರಾಮ ಪಂಚಾಯತಿ ಸದಸ್ಯರ ಮನೆಗಳನ್ನ ಟಾರ್ಗೆಟ್ ಮಾಡಿದ್ದಾರೆ.
ಹೌದೌದು, ಗ್ರಾಮ ಪಂಚಾಯತಿ ಸದಸ್ಯ ಮನೆಗಳೇ ಟಾರ್ಗೆಟ್ ಮಾಡ್ಯಾರು. ಆ ಬಳಿಕ ನಾವು ಸೋಷಿಯಲ್ ವರ್ಕರ್ ಸಂಜಯ್ ಉಂಬೋಡೆ ಅಂತ ಮತ್ತು ಪೊಲೀಸ್ ಫ್ರೆಂಡು ನಮ್ಮ ಮನೆ ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಮತ್ತು ಆಮೇಲೆ ಪ್ರೊಫೆಸರ್ ಅವ್ರದ್ದು ಏನೂ ಇಲ್ಲ, ಅವ್ರದ್ದು ಮನೆ ಕೂಡ ಟಾರ್ಗೆಟ್ ಮಾಡಿದ್ದಾರೆ.
ನಿನ್ನೆ ಏನು ಗಲಾಟೆ ಆಗೈತೆ?
ಹಾಂ, ನಿನ್ನೆ ಸ್ವಲ್ಪ ಇದು ಗಲಾಟೆ ಆಗಿತ್ತು. ಅದೇನು
ಯಾವ ವಿಚಾರಕ್ಕೆ?
ಅದು ಯಾವ ವಿಚಾರಕ್ಕೆ ಅಂತ ನಮಗೂ ಏನು ಗೊತ್ತಿಲ್ಲ. ನಾವು ಆ ಸ್ಪಾಟ್ನಲ್ಲಿ ಇರಲಿಲ್ಲ. ಅದು ಎಲ್ಲ ಮುಗಿದ ಕೂಡಲೇ ನಾವು ಬಂದು ಅಷ್ಟೊತ್ತಿಗೆ ಇಲ್ಲಿ ಯಾರೂ ಇರಲಿಲ್ಲ. ನಮಗೂ ಏನು ಗೊತ್ತಿಲ್ಲ ಅದು ನಿನ್ನೆ ಗಲಾಟೆ.
ನಿನ್ನೆ ಗಲಾಟೆ ಮಾಡಿದ್ರೆ ಇವತ್ತು ಬಂದು ಮತ್ತೆ ಇದನ್ನ ಮಾಡಿ.
ಹಾಂ, ಅವರೇ ನಿನ್ನೆ ಗಲಾಟೆ ಮಾಡಿ ಮತ್ತು ಇವತ್ತು ಕೂಡ ಇದು ಮಾಡ್ಯಾರೆ.
ಅದರಲ್ಲಿ ಕೆಲವೊಬ್ಬರು ಇವರು ಬಾದರೋಡಿ ಹುಡುಗರಿದ್ದಾರೆ, ಒಂದು 7-8 ಜನ. <clears throat> ಮತ್ತು ಅವ್ರು ಹೊರಗಿನ ಹುಡುಗರೆಲ್ಲ ಗುಂಪು ಸೇರಿ ಎಲ್ಲ ಮನೆಯಲ್ಲಿ ಕಲ್ಲು ಹೊಡೆದಾರೆ.
ಓಕೆ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಸಂಜಯ್ ಉಂಬರ್ಡಿ ಅಂತ.